ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೊಂಬತ್ತು. ಮೊದಲಿಗೆ ನಮ್ಮ ತಾಲೂಕಿನ ಎಲ್ಲ ಅಧ್ಯಕ್ಷರಿಗೆ ಹಾಗೂ ಇಲ್ಲಿನ ಇಲ್ಲಿ ಇರುವಂಥ ಅರವತ್ತೆಂಟು ನಿರ್ದೇಶಕರಿಗೆ, ವಿಶೇಷವಾಗಿ ನಮ್ಮ ತಂಡದ ಚಾಣಕ್ಯ ಅಂತ ಕರಿಬೋದು, ನಮ್ಮ ಸಮಾನ ಮನಸ್ಕರ ತಂಡದ ಚಾಣಕ್ಯ ಅಂತ ಕರಿಬೋದು ಸುನಿಲ್ ಅಣ್ಣವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಮುಂದೆ ಇವತ್ತು ನಾನು ಯಾಕೆ ರಾಜ್ಯ ಪರಿಷತ್ತು ಸಭೆಗೆ ಹೋಗಿದ್ದೀನಿ ಅಂತಂದರೆ, ನಾನು ಈಗಾಗಲೇ ಎನ್ ಪಿ ಎಸ್ ಒಬ್ಬ ಕಾರ್ಯದರ್ಶಿ, ತಾಲೂಕು ಕಾರ್ಯದರ್ಶಿಯಾಗಿರೋದ್ರಿಂದ ನನ್ನ ಕೂಗನ್ನು, ನಮ್ಮ ನೌಕರರ ನೋವನ್ನು ಬರೀ ಜಿಲ್ಲಾ ಮಟ್ಟದಲ್ಲಿ ಮಾತ್ರ ಮಾತಾಡ್ಬೋದಿತ್ತು ನಾನು. ಆದರೆ ಇವತ್ತು ಅಧ್ಯಕ್ಷರ ಒಡಗೂಡಿ ನಾನು ರಾಜ್ಯ ಮಟ್ಟದಲ್ಲಿ ಒಂದು ಸಭೆಗಳಿಗೆ ಅಥವಾ ಮೀಟಿಂಗ್ಗಳಿಗೆ ನಾನು ಹಾಜರಾಗ್ಬೋದು ಅಂತ ಅವಕಾಶ ನನಗೆ ಇವತ್ತು ಸಿಕ್ಕಿದೆ. ನನ್ನ ಏಕೈಕ ಮೊದಲ ಉದ್ದೇಶ ಮೊದಲ ಉದ್ದೇಶ ಇರೋದು ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿಗೆಗೊಳಿಸಿ ನೌಕರರಿಗೆ ಸಂಧ್ಯಾಕಾಲದಲ್ಲಿ ಒಂದು ಭದ್ರತೆಯನ್ನು, ಬದ್ಧತೆಯ ಜೀವನವನ್ನು ಒದಗಿಸಿಕೊಡೋದು ಮುಖ್ಯವಾದಂತಹ ಕಾರಣವಾಗಿದೆ. ಇನ್ನು ನಮ್ಮ ಮಟ್ಟದಲ್ಲಾದರೆ ಸಿ ಎಂಡ್ ಆರ್ ರೂಲ್ಸ್ ಆಗಿರ್ಬೋದು ಅಥವಾ ಅನೇಕ ಸಮಸ್ಯೆಗಳಿದ್ದಾವೆ ನಮಗೆ. ಈ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಆಗಿರ್ಬೋದು, ಆರೋಗ್ಯ ಸಂಜೀವಿನಿ ಆಗಿರ್ಬೋದು. ವಿಶೇಷವಾಗಿ ಏನಪ್ಪ ಅಂತಂದರೆ ನಮ್ಮ ಲೋಕಲಲ್ಲಿ ನೌಕರರಿಗೆ ಬೇಕಾಗಿರುವಂತಹ ಒಂದು ಇನ್ನೂ ಈಗ ಏನು ನಮ್ಮ ಸರ್ಕಾರಿ ನೌಕರರ ಸಂಘದ ಕಟ್ಟಡ ಇದೆ, ಈಗಾಗಲೇ ನಾವು ಗುರು ಜಾಗವನ್ನು ಗುರುತು ಮಾಡಿ ಒಂದು ಅತ್ಯುತ್ತಮವಾದ ಕಟ್ಟಡವನ್ನು ನಾವು ಕಟ್ಟಬೇಕು ಅಂತ ಪ್ಲಾನ್ ಪ್ಲಾನ್ ಹಾಕೊಂಡಿದ್ದೀವಿ. ಸರ್ಕಾರಿ ನೌಕರರಿಗೆ ವಿಶೇಷವಾಗಿ ನಾವು ಬಾಡಿ ಬಂದ ಮೇಲೆ ಒಂದು ದಿನಸಿ ಪದಾರ್ಥಗಳನ್ನು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಕೊಡಿಸ್ಬೇಕು ಅನ್ನೋದು ಒಂದು ಕೆ ಒಂದು ಕ್ಯಾಂಟೀನ್ ಮಾಡಬೇಕು ಅನ್ನೋದು ಇದೆ. ಈ ರೀತಿಯಾಗಿ ಹತ್ತು ಹಲವಾರು ಯೋಜನೆಗಳನ್ನು ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ಸಹಕಾರ ಕೊಟ್ಟಂಥ ಭಾಳ ಭಾಳ ಟಫ್ ಇತ್ತು, ನೇರ ನೇರ ಹಣಾಹಣಿ ಇತ್ತು ಇದರಲ್ಲಿ. ಅಂತಹ ಟಫ್ ಇರೋಂಥ ಒಂದು ಸಂದರ್ಭದಲ್ಲೂ ಸಹ ನನ್ನನ್ನು ವಿಜಯಶಾಲಿಗಳನ್ನಾಗಿ ಮಾಡಿದ ಎಲ್ಲ ನಿರ್ದೇಶಕರಿಗೂ ಸಹ ಅನಂತ ಅನಂತ ಧನ್ಯವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಸರ್ಕಾರಿ ನೌಕರರ ಕ್ಷೇಮಕ್ಕೆ ಮತ್ತು ಅಭಿವೃದ್ಧಿಗೋಸ್ಕರ ಏನೆಲ್ಲ ಒಂದು ಕಾರ್ಯಯೋಜನೆಗಳನ್ನು ನೀವು ರೂಪಿಸ್ಕೊಂಡಿದ್ದೀರಿ ಸರ್?
ಈ ದಿವಸ ನಮ್ಮ ಮುಂದೆ ಇರ್ತಕ್ಕಂಥದ್ದು, ನಾನು ಆಗಲೇ ಹೇಳ್ದಾಗೆ ಪ್ರಥಮ ಆದ್ಯತೆ ನಮ್ಮದು ಎನ್ ಪಿ ಎಸ್ ಅನ್ನು ಹೋಗಲಾಡಿಸ್ತಕ್ಕಂಥದ್ದು ನಮ್ಮ ಪ್ರಥಮ ಆದ್ಯತೆಯಾಗಿದೆ. ಎರಡನೇದಾಗಿ ಆರೋಗ್ಯ ಸಂಜೀವಿನಿ ಒಂದು ವಿಚಾರವಾಗಿ ಈಗಾಗಲೇ ರಾಜ್ಯ ಸಂಘ ಸರ್ಕಾರದ ಜೊತೆ ಮಾತುಕತೆಯನ್ನು ಮಾಡಿ ಅದನ್ನು ಮುಂದುವರಿಸಿದ್ದಾರೆ. ಅದನ್ನು ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ಇಡೀ ಪೊಲೀಸ್ ವ್ಯವಸ್ಥೆಯಲ್ಲಿ ಅದು ಜಾರಿಗೆ ಇದೆ. ಆದರೆ ನಮ್ಮ ಸರ್ಕಾರಿ ನೌಕರರಿಗೆ ಅದು ಅನುಕೂಲ ಇಲ್ಲ. ಆ ನಿಟ್ಟಿನಲ್ಲಿ ನಾವು ಸಮಸ್ತ ಸರ್ಕಾರಿ ನೌಕರರಿಗೆ ರಾಜ್ಯದಲ್ಲಿ ಈ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಒಂದು ಆದೇಶವನ್ನು ಮಾಡಿಸ್ತಕ್ಕಂಥ ಎರಡನೆಯ ಒಂದು ಪ್ರಮುಖ ಉದ್ದೇಶವಾಗಿದೆ. ಮತ್ತು ಜಿಲ್ಲೆಯಲ್ಲಿ, ವಿಶೇಷವಾಗಿ ಜಿಲ್ಲೆಯಲ್ಲಿ ನಮ್ಮ ಸರ್ಕಾರಿ ನೌಕರರ ಭವನ ಇದೆ. ವಿಶೇಷವಾಗಿ ನಮ್ಮ ಹಿರಿಯರು ಕೆಂಪಣ್ಣ ಸಾಹೇಬರು ಮತ್ತು ಹಿಂದಿನ ಎಲ್ಲ ಅಧ್ಯಕ್ಷರುಗಳು ನಮ್ಮ ರೆಡ್ಡಪ್ಪ ಸರ್ ಅವರು, ಮಧುನಾಥ್ ರೆಡ್ಡಿ ಅವರು, ಹರೀಶ್ ಅವರ ನೇತೃತ್ವದಲ್ಲಿ ಇವತ್ತು ಈ ಒಂದು ಕಟ್ಟಡ ನಿರ್ಮಾಣವಾಗಿ ನಂತರ ನಮ್ಮ ಒಂದು ಕೊರತೆ ಏನಿದೆಯಪ್ಪ ಅಂತಂದರೆ ನಾವು ವಸತಿ ಸಮುಚ್ಚಯಗಳಿಲ್ಲ. ಬೇರೆ ಬೇರೆ ಜಿಲ್ಲೆಗೆ ಹೋದಾಗ ಸರ್ಕಾರಿ ನೌಕರರ ಭವನದಲ್ಲಿ ಉಳ್ಕೊಳ್ಳೋದಕ್ಕೆ, ತಂಗೋದಕ್ಕೆ ಒಂದು ಕೊಠಡಿಗಳಿದ್ದಾವೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಅದರ ಕೊರತೆ ಇದೆ. ಅದನ್ನು ನಾವು ನಮ್ಮ ಸ್ಥಳೀಯ ಎಲ್ಲ ಜನಪ್ರತಿನಿಧಿಗಳ ಸಹಕಾರದಿಂದ ಮತ್ತು ಸಾರ್ವಜನಿಕರ ಸಹಕಾರದಿಂದ ನಾವು ಅದನ್ನು ನಿರ್ಮಾಣ ಮಾಡೋದಕ್ಕೆ ಮೊದಲನೇ ಆದ್ಯತೆಯನ್ನು ಕೊಡ್ತೀವಿ ಎಂಬತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಎರಡನೇದಾಗಿ ನಮ್ಮ ಜಿಲ್ಲೆಯಾಗಿ ಸುಮಾರು ವರ್ಷಗಳಾಗಿ ಇಲ್ಲಿ ನಮ್ಮ ಸರ್ಕಾರಿ ನೌಕರರಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಬಡಾವಣೆಗಳನ್ನು ನಿರ್ಮಾಣ ಮಾಡಿಲ್ಲ. ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘ, ಕರ್ ಸರ್ಕಾರಿ ನೌಕರರ ಸಹಕಾರ ನಿರ್ಮಾಣ ಸಂಘ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಉತ್ತಮವಾಗಿ ಕೆಲಸ ನಿರ್ವಹಣೆ ಮಾಡಿಕೊಂಡು ನೌಕರರಿಗೆ ಅನುಕೂಲವನ್ನು ಮಾಡ್ತಾಯಿದೆ. ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯಲ್ಲೂ ಕೂಡ ನಮ್ಮೆಲ್ಲರ ಒಂದು ಮೊದಲ ಆದ್ಯತೆ ಗೃಹ ನಿರ್ಮಾಣ ಸಹಕಾರ ಸಂಘ ಮತ್ತು ಸಹಕಾರ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡೋದ್ರ ಮುಖೇನ ನಮ್ಮ ಜಿಲ್ಲೆಯಲ್ಲಿ ಯಾರು ಸರ್ಕಾರಿ ನೌಕರರಿಗೆ ಮನೆಗಳಿಲ್ಲ, ಕಡಿಮೆ ದರದಲ್ಲಿ ನಿವೇಶನಗಳನ್ನು ನೀಡುವುದರ ಮುಖೇನ ಸಮಸ್ತ ಸರ್ಕಾರಿ ನೌಕರರಿಗೆ ಅನುಕೂಲ ಮಾಡ್ತಕ್ಕಂಥದ್ದು ನಮ್ಮ ಒಂದು ಮತ್ತ ಮತ್ತೊಂದು ಆದ್ಯತೆಯಾಗಿತ್ತು.